ಇವತ್ತು ಹೆಲ್ತ್ ಮಿನಿಸ್ಟರ್ ಮೆಡಿಕಲ್ ಎಜುಕೇಷನ್ ಮಿನಿಸ್ಟರ್ ಓಮ್ ಮಿನಿಸ್ಟರ್ ಆ್ಯಂಡ್ ಡೆಪ್ಟಿ ಚೀಫ್ ಮಿನಿಸ್ಟರ್ ಎಲ್ಲ ವೈದ್ಯಕೀಯ ಇಲಾಖೆಯ ಅಧಿಕಾರಿಗಳು ಚೀಫ್ ಸೆಕ್ರೆಟ್ರಿ ಮತ್ತು ಫೈನಾನ್ಸ್ ಸೆಕ್ರೆಟರಿ ಟೆಕ್ನಿಕಲ್ ಅಡ್ವೈಸರಿ ಕಮಿಟಿ ಸದಸ್ಯರುಗಳು ಇವರನ್ನೊಳಗೊಂಡ ಒಂದು ಸಭೆ ಇವತ್ತು ನಡೆಯಿತು ಕಾರಣ ಯಾಕಪ್ಪ ಅಂತಂದರೆ ಕೋವಿಡ್ ರೋಗಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ ಇತ್ತೀಚೆಗೆ ಮೂರು ಜನರು ಕರ್ನಾಟಕದಲ್ಲಿ ಕೋವಿಡ್ ಪಾಸಿಟಿವ್ ಇದ್ದವರು ಸತ್ತಿದ್ದಾರೆ ಆದರೆ ಅವರೆಲ್ಲರೂ ಕೂಡ ಮೂರು ಜನರು ಕೂಡ ಕೋವಿಡ್ ಸತ್ತಿದ್ದಾರೆ ಅಂತ ಹೇಳಕ್ಕಾಗಲ್ಲ ಯಾಕಂತಂದರೆ ಅವ್ರಿಗೆ ಬೇರೆ ಅಸೋಸಿಯೇಟೆಡ್ ಡಿಸೀಸ್ಗಳಿದ್ದವು ಕಿಡ್ನಿ ಸಮಸ್ಯೆ ಹಾರ್ಟ್ ಸಮಸ್ಯೆ ಶ್ವಾಸಕೋಶದ ಸಮಸ್ಯೆ ಈ ಥರದ ಕಾಯಿಲೆಗಳು ಇದ್ದವು ಬ್ಲಡ್ ಪ್ರೆಷರ್ ಡಯಾಬಿಟಿಕ್ ಈ ಥರದ ಸಮಸ್ಯೆಗಳಿದ್ದವು ಮತ್ತು ಪಾಸಿಟಿವ್ ಕೋವಿಡ್ ಪಾಸಿಟಿವ್ ಕೂಡ ಇತ್ತು ಹಾಗಾಗಿ ಮೂರು ಜನರು ಕೋವಿಡ್ ಪಾಸಿಟ್ ಕೋವಿಡ್ನಿಂದಲೇ ಸತ್ತಿದ್ದಾರೆ ಅಂತ ಹೇಳೋಕ್ಕಾಗಲ್ಲ ಬೇರೆ ರೋಗಗಳಿಂದಲೂ ಕೂಡ ಸತ್ತಿರ್ಬೋದು ಆದರೆ ಅವ್ರಿಗೆ ಕೋವಿಡ್ ಪಾಸಿಟಿವ್ ಇತ್ತು ಅದಕ್ಕೋಸ್ಕರ ಈಗಾಗಲೇ ನಮ್ಮ ಎಲ್ತ್ ಮಿನಿಸ್ಟ್ರು ಮೀಟಿಂಗ್ ಮಾಡಿದರು ಟೆಕ್ನಿಕಲ್ ಅಡ್ವೈಸರಿ ಕಮಿಟಿಯವ್ರ ಜೊತೆಯಲ್ಲಿ ಮತ್ತು ಮತ್ತೆ ಅಧಿಕಾರಿಗಳ ಜೊತೆಯಲ್ಲಿ ನೀನು ಸೇರಿದ್ದ ಇವರು ನಮ್ಮ ಮೆಡಿಕಲ್ ಎಜುಕೇಶನ್ ಮಿನಿಸ್ಟ್ರು ಕೂಡ ಬೇರೆ ಮೀಟಿಂಗ್ ಮಾಡಿದ್ರು ಏನಪ್ಪ ಕೈ ತೋರಿಸ್ತಾ ಇದ್ ಮಾಡಬೇಕಾ ಕೇಳಿಸ್ತಾ ಇಲ್ವಾ ಸೊ ಅದಕ್ಕೋಸ್ಕರ ಇವತ್ತು ಟೆಕ್ನಿಕಲ್ ಅಡ್ವೈಸ್ ಕಮಿಟಿಯವರ ಜೊತೆಯಲ್ಲಿ ಚರ್ಚೆ ಮಾಡಿ ಅವರು ಕೊಟ್ಟಿರ್ತಕ್ಕಂಥ ಸಲಹೆಗಳನ್ನು ಕೂಡ ತಗೊಂಡಿದ್ದೀವಿ ನಾನು ಭಾಳ ಸ್ಪಷ್ಟವಾಗಿ ಹೇಳಿದ್ದೇನೆ ಅಧಿಕಾರಿಗಳಿಗೆ ಯಾವುದೇ ಕಾರಣಕ್ಕೆ ಹಿಂದೆ ಮಾಡಿದಂಥ ತಪ್ಪುಗಳನ್ನು ಮರುಕಳಿಸಬಾರ್ದು ಆಕ್ಸಿಜನ್ ಕೊರತೆಯಾಗಲಿ ಬೆಡ್ ಕೊರತೆಯಾಗಲಿ ವೆಂಟಿಲೇಟರ್ ಕೊರತೆಯಾಗಲಿ ಇವ್ಯಾವ ಕೂಡ ಇರಬಾರ್ದು ಜೊತೆಗೆ ಯಾವ ಯಾರಿಗೆ ಅಸೋಸಿಯೇಟೆಡ್ ಡಿಸೀಸ್ಗಳಿದ್ದಾವೆ ಅವನು ಕೂಡ ಟ್ರೀಟ್ಮೆಂಟ್ ಮಾಡ್ತಕ್ಕಂಥ ಎಲ್ಲ ವ್ಯವಸ್ಥೆಯನ್ನು ಮಾಡಬೇಕು ಈಗ ಡಯಾಲಿಸಿಸ್ ಮಾಡಬೇಕಾದ್ರೆ ಅದನ್ನು ಮಾಡಬೇಕಾಗ್ತದೆ ಹಾರ್ಟ್ ಪ್ರಾಬ್ಲಮ್ ಇದ್ದರೆ ಅದಕ್ಕೆ ಮಾಡಬೇಕಾಗ್ತದೆ ಶ್ವಾಸಕೋಶದ ಸಮಸ್ಯೆ ಇದ್ದರೆ ಅದಕ್ಕೆ ಮಾಡಬೇಕಾಗ್ತದೆ ಈ ರೀತಿಯಾಗಿ ಬೇರೆ ಕಾಯಿಲೆಗಳನ್ನು ಕೂಡ ಗಂಭೀರವಾಗಿ ಪರಿಗಣಿಸಿ ಅವಕ್ಕೆ ಟ್ರೀಟ್ಮೆಂಟ್ ಕೊಡ್ತಕ್ಕಂಥದ್ದು ಮಾಡಬೇಕು ಇನ್ ಅಡಿಷನ್ ಟು ದಟ್ ಕೋವಿಡ್ಗೆ ಸಂಬಂಧಪಟ್ಟಂತೆ ಅದಕ್ಕೆ ಟ್ರೀಟ್ಮೆಂಟ್ ಮಾಡ್ತಕ್ಕಂಥದ್ದನ್ನು ಕೂಡ ಮಾಡಬೇಕು ಯಾವುದೇ ಕೊರತೆಯಾಗಬಾರ್ದು ವೆಂಟಿಲೇಟರ್ ಕೊರತೆ ಆಗಬಾರ್ದು ಬೆಡ್ಗಳ ಆಗಬಾರ್ದು ఔషధి కొరతారు ఇలా జతే వ్యాక్సినేషన్ ఇఫ్ పొసిబల్డ్ ఇఫ్ ఇఫ్ రిక్వైర్డ్ వ్యాక్సినేషన్ కూడా ప్రారంభమ ప్రెంట్ మెషర్స్ ಹಾಂ ಯಾರು ತಗೊಂಡಿಲ್ಲ ಅವರು ಸೊ ವ್ಯಾಕ್ಸಿನೇಷನ್ ಕೂಡ ಪ್ರಾರಂಭ ಮಾಡಬೇಕು ಅಂತ ಸಲಹೆ ಕೊಟ್ಟಿದ್ದೀನಿ ಇದು ಈಗ ಬಂದಿರತಕ್ಕಂಥ ಥಳಿ ಉಪತಳಿ ಈಗಿನ ತಳಿ ಏನಂತ ಮಾಡಿದ್ದಾರೆ ಅಂದರೆ ಜೆ ಎನ್ ಜೆ ಎನ್ ಡಾಟ್ ಒನ್ ಜೆ ಎನ್ ಡಾಟ್ ಒನ್ ಇದಕ್ಕೆ ವೇರಿ ಈ ವೇರಿಯೆಂಟು ್ರಾನ್ ಉಪತಳಿ ಒಮಿಕ್ರಾನ್ ಉಪತಳಿ ಅದು ಒಂದು ಉಪತಳಿ ಸೊ ಈ ಉಪತಳಿ ಅಂತ ಇದನ್ನು ಮಾಡಿದ್ದಾರೆ ಬೆಂಗಳೂರಿನಲ್ಲಿ ಈಗ ಕರ್ನಾಟಕದಲ್ಲಿ ಒಟ್ಟು ತೊಂಬತ್ತೆರಡು ಜನರಿಗೆ ಪಾಸಿಟಿವ್ ಇದೆ ಅಂತ ಗೊತ್ತಾಗಿದೆ ಟೆಸ್ಟ್ ಇದು ಟೆಸ್ಟ್ ಮಾಡೋದ ಮೇಲೆ ಗೊತ್ತಾಗಿರ್ತಕ್ಕಂಥದ್ದು ರಾಜ್ಯದಲ್ಲಿ ನೈಂಟಿ ಟೂ ನೈಂಟಿ ಟೂ ಅದರಲ್ಲಿ ಬೆಂಗಳೂರು ನಗರದಲ್ಲೇ ಎಂಬತ್ತು ಬೆಂಗಳೂರು ಅರ್ಬನ್ ಡಿಸ್ಟಿಕ್ನಲ್ಲೇ ಎಂಬತ್ತು ಮೈಸೂರಿನಲ್ಲಿ ಐದು ಬಳ್ಳಾರಿನಲ್ಲಿ ಮೂರು ರಾಮನಗರ ಹಾಗೂ ಮಂಡ್ಯದಲ್ಲಿ ತಲಾ ಒಂದು ಪ್ರಕರಣ ವರದಿಯಾಗಿದೆ ಇವರಲ್ಲಿ ತೊಂಬತ್ತೆರಡು ಜನರಲ್ಲಿ ಎಪ್ಪತ್ತೆರಡು ಜನರಲ್ಲಿ ಮನೆ ಎಪ್ಪತ್ತೆರಡು ಪೇಷೆಂಟ್ಗಳಿಗೆ ಮನೆಯಲ್ಲೇ ಕ್ವಾರಂಟೈನ್ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ ಇಪ್ಪತ್ತು ಜನರು ಮಾತ್ರ ಆಸ್ಪತ್ರೆಯಲ್ಲಿ ಇದ್ದಾರೆ ಸೆವೆಂಟಿ ಟು ದೇ ಆರ್ ಅಂಡರ್ ಕ್ವಾರಂಟೈನ್ ಟ್ವೆಂಟಿ ಆಸ್ಪತ್ರೆ ಟ್ರೀಟ್ಮೆಂಟ್ ತಗೋತಾ ಇದ್ದಾರೆ ಏಳು ಜನರು ಔಟ್ ಆಫ್ ಟ್ವೆಂಟಿ ಏಳು ಜನ ಐ ಸಿ ಇದ್ದಾರೆ ನಾಟ್ ಬಿಕಾಸ್ ಆಫ್ ಕೋವಿಡ್ ಕೋವಿಡ್ ಪಾಸಿಟಿವ್ ಬೇರೆ ಬೇರೆ ಕಾರಣಗಳಿಗೋಸ್ಕರ ಐ ಸಿ ಯುನಲ್ಲಿ ಇದ್ದಾರೆ ಬಟ್ ಪಾಸಿ ಕೋವಿಡ್ ಕೂಡ ಇದು ಕೂಡ ಪಾಸಿಟಿವ್ ಇದೆ ಬೇರೆ ಬೇರೆ ಸಮಸ್ಯೆಗಳು ಇರೋದರಿಂದ ಅವರು ಐ ಸಿ ಯುನಲ್ಲಿದ್ದಾರೆ ಸೊ ರಿಶಸ್ತಿ ಇದು ಮತ್ತು ಪ್ರತಿ ದಿನ ಐದು ಸಾವಿರ ಟೆಸ್ಟ್ ಮಾಡಬೇಕು ಅಂತ ಹೇಳಿದ್ದಾರೆ ಶನಿವಾರದಿಂದ ಐದು ಸಾವಿರ ಐದು ಸಾವಿರ ಟೆಸ್ಟ್ ಮಾಡಬೇಕು ಅಂತ ಹೇಳಿದ್ದಾರೆ ಅದರಲ್ಲಿ ರ್ಯಾಪಿಡ್ ಆಂಟಿಜೆನ್ ಟೆಸ್ಟ್ ಅಂತ ಅದು ಸಾವಿರದ ಐನೂರು ಆರ್ ಟಿ ಪಿ ಸಿ ಆರ್ ಅಂತ ಇನ್ನೊಂದು ಅದು ಮೂರು ಸಾವಿರದ ಐನೂರು ಬೆಂಗಳೂರು ನಗರದಲ್ಲಿ ಸುಮಾರು ಒಂದು ಸಾವಿರ ಟೆಸ್ಟ್ಗಳನ್ನು ಮಾಡಲಾಗುವುದು ಕ್ಯಾಬಿನೆಟ್ ಸಬ್ ಕಮಿಟಿ ವಿಲ್ ಬಿ ಕಾನ್ಸ್ಟಿಟ್ಯೂಟೆಡ್ ಅದನ್ನು ನಾವು ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿ ಯಾರು ಎಡ್ ಮಾಡಬೇಕು ಅದಕ್ಕೆ ಅಂತ ತೀರ್ಮಾನ ಮಾಡ್ತೀವಿ ಎ ಕ್ಯಾಬಿನೆಟ್ ಸಬ್ ಕಮಿಟಿ ವಿಲ್ ಬಿ ಕಾನ್ಸ್ಟಿಟ್ಯೂಟೆಡ್ ಕಾನ್ಸ್ಟೆಂಟ್ ಆಗಿ ಇವ್ರು ಭೇಟಿ ಮಾಡ್ತಾ ಇರಬೇಕು ಮತ್ತು ಅಡ್ವೈಸರಿ ಕಮಿಟಿ ಜೊತೆಯಲ್ಲಿ ಸಂಪರ್ಕದಲ್ಲಿರಬೇಕು और भेटी देर मस्ट बी ए प्रॉपर कोऑर्डिनेशन बिटवीन दि कैबिनेट सब कमिटी अंड दि टेक्निकल अडवैसरी कमिटी मत वाटर अडवैस गिवन बै दि टेक्निकल अडवैसरी कमिटी दे शुड बी इंप्लीमेंटेड इन टोटो ಅದರಿಂದ ಈ ಬಾರ್ಡರ್ ಡಿಸ್ಟ್ರಿಕ್ಟ್ಗಳಲ್ಲಿ ಹೆಚ್ಚು ಟೆಸ್ಟ್ ಮಾಡ್ತಕ್ಕಂಥದ್ದನ್ನು ಕೂಡ ಮಾಡಬೇಕು ಇದು ಈ ಕಾಯಿಲೆ ಇದೆಯಲ್ಲ ಯಾರು ಕೂಡ ಆತಂಕ ಪಡಬೇಕಾದಂಥ ಭಯ ಪಡಬೇಕಾದಂಥ ಅಗತ್ಯ ಇಲ್ಲ ಆದರೆ ಎಚ್ಚರಿಕೆಯಿಂದ ಇರಬೇಕು ಎಚ್ಚರಿಕೆ ಕ್ರಮಗಳನ್ನು ಅನುಸರಿಸಬೇಕು ಯಾರು ಕೂಡ ರಿಪೀಟ್ ಯಾರು ಕೂಡ ಭಯ ಪಡಬೇಕಾದಂಥ ಆತಂಕ ಪಡಬೇಕಾದಂಥ ಅಗತ್ಯ ಇಲ್ಲ ಆದರೆ ಎಚ್ಚರಿಕೆಯನ್ನು ವಹಿಸ್ಬೇಕು ಈಗ ಜನಸಂದಣಿ ಇರ್ತದೆ ಅಲ್ಲಿ ಮಾಸ್ಕ್ ಹಾಕೊಂಡಿರ್ಬೇಕು ಅರುವತ್ತು ವರ್ಷಕ್ಕಿಂತ ಮೇಲ್ಪಟ್ಟವರೆಲ್ಲರೂ ಕೂಡ ಅರವತ್ತು ವರ್ಷ ಮತ್ತು ಅರವತ್ತು ವರ್ಷಕ್ಕಿಂತ ಮೇಲ್ಪಟ್ಟವರೆಲ್ಲರೂ ಕೂಡ ಕಡ್ಡಾಯವಾಗಿ ಮಾಸ್ಕನ್ನು ಧರಿಸ್ಬೇಕು ಜನಸಂಪರ್ಕ ಮಾಡ್ತಕ್ಕಂಥವ್ರು ಜನಸಂದಣಿಯಿಂದಲೂ ಹೋಗ್ತಕ್ಕಂಥವ್ರು ಅವರೆಲ್ಲರೂ ಕೂಡ ಅವರೆಲ್ಲರೂ ಕೂಡ ಕಡ್ಡಾಯವಾಗಿ ಆಮೇಲೆ ಮಾಸ್ಕನ್ನು ಹಾಕಬೇಕು ನ್ಯೂಸ್ ಜನಸಂಪರ್ಕ ಮಾಡ್ತೀರಿ ನೀವು ಕೂಡ ಮಾಸ್ಕ್ ಹಾಕಬೇಕು ಕಡ್ಡಾಯ ಮಾಡಲ್ಲ ಇಟ್ ಇಸ್ ಇಟ್ಸ್ ಓನ್ಲಿ ಅಡ್ವೈಸರಿ ಇಟ್ ಇಸ್ ಓನ್ಲಿ ಅಡ್ವೈಸರಿ ಕಡ್ಡಾಯ ಮಾಡೋ ಅಂಥ ಪರಿಸ್ಥಿತಿ ನಿರ್ಮಾಣ ಆಗಿಲ್ಲ ಇಟ್ ಇಸ್ ಓನ್ಲಿ ಅಡ್ವೈಸರಿ ಬಟ್ ಜನಸಂಪರ್ಕ ಜನಸಂದಣಿ ಇರ್ತಕ್ಕಂಥ ಸಂದರ್ಭಗಳಲ್ಲಿ ಕಡ್ಡಾಯವಾಗಿ ಹಾಕೊಳ್ಬೇಕು ಆಮೇಲೆ ನೀವು ಇದನ್ನು ಓವರ್ ಪ್ಲೇ ಮಾಡೋಕ್ಕೆ ಹೋಗಬೇಡಿ ದಯಮಾಡಿ ನಿಮ್ಮಲ್ಲಿ ಮನವಿ ಮಾಡ್ತೀನಿ ಓವರ್ ಪ್ಲೇ ಮಾಡೋಕ್ಕೆ ಹೋಗಬೇಡಿ ಅಷ್ಟೇ ದಟ್ ಈಸ್ ಮೈ ರಿಕ್ವೆಸ್ಟ್ ಇನ್ ಆಲ್ ಆಫ್ ಯು ಆಮೇಲೆ ನಾನು ಸಲಹೆ ಕೊಟ್ಟಿದ್ದೀನಿ ನಮ್ಮ ಮಂತ್ರಿಗಳು ಕೂಡ ಸಲಹೆ ಕೊಟ್ಟಿದ್ದಾರೆ ನಮ್ಮ ಪರ್ಟಿಕ್ಯುಲರ್ಲಿ ಹೆಲ್ತ್ ನಮ್ಮ ಮೆಡಿಕಲ್ ಎಜುಕೇಷನ್ ಕೂಡ ಇದಕ್ಕೆ ಡೆಡಿಕೇಟೆಡ್ ವಾರ್ಡ್ ಬೆಂಗಳೂರಿನಲ್ಲಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಮತ್ತು ಖಾಸಗಿ ಆಸ್ಪತ್ರೆಯವರು ಕೂಡ ಈ ಟ್ರೀಟ್ಮೆಂಟ್ ಮಾಡಲಿಕ್ಕೆ ಏಕೆಂದರೆ ಯಾರು ಕೂಡ ಈ ಅನಾನುಕೂಲ ಆಗಬಾರ್ದು ಯಾವ ಪೇಷಂಟ್ಗೂ ಕೂಡ ಅನನುಕೂಲ ಆಗಬಾರ್ದು ಮತ್ತು ಅಲ್ಲಿ ಡೆಡಿಕೇಟೆಡ್ ಮಾಡಿದ್ರೆ ಅಲ್ಲಿ ಎಲ್ಲ ಫೆಸಿಲಿಟೀಸು ಇರಬೇಕು ఎలా బేరే రోగ ట్రీటెంట్ కూడా ఫెసిలిటీస్ ఇది ఆమె అదకే నేను ఈ ఎల్గూ కూడా ఆక్సిజన్ వెంటేటర్ బెడ్ ಇವೆಲ್ಲನೂ ಕೂಡ ಮುಂಚಿತವಾಗಿ ಎಲ್ಲ ತಯಾರು ಮಾಡ್ಕೊಂಡಿರಬೇಕು ಅಗತ್ಯಕ್ಕೆ ಯಾವ್ಯಾವುದು ರಿಕ್ವೈರ್ಡ್ ಮೆಟೀರಿಯಲ್ಸ್ ಬೇಕಾಗ್ತದೆ ಕೋವಿಡಿಗೆ ಸಂಬಂಧಪಟ್ಟಂತೆ ಎಲ್ಲ ಮೆಟೀರಿಯಲ್ಸ್ಗಳನ್ನೂ ಕೂಡ ಒದಗಿಸ್ಕೊಂಡಿರ್ಬೇಕು ಅಂತ ಸ್ಟ್ರಿಕ್ಟಾಗಿ ಹೆಲ್ತ್ ಡಿಪಾರ್ಟ್ಮೆಂಟ್ಗೆ ಹೇಳಿದ್ದೀವಿ ಹಾ ಇದೆ ಇದೆ ಇದು ಮಾಡ್ತೀವಿ ತಗ ತಗ ಸಿಗುತ್ತೆ ಅದು ತಗೋಬೋದು ಹಿಂದೆ ಎಲ್ಲ ವ್ಯಾಕ್ಸಿನೇಷನ್ ಗೌರ್ಮೆಂಟ್ ಆಫ್ ಇಂಡಿಯಾ ಕೊಡ್ತಿದ್ರು ಈಗ ನಾನೇನು ಹೇಳಿದ್ದೀನಿ ಗೌರ್ಮೆಂಟ್ ಆಫ್ ಇಂಡಿಯಾ ಅವ್ರು ಕೊಡೋದಕ್ಕಿಂತ ಮುಂಚಿತವಾಗಿ ನೀವು ತಗೊಂಡು ರೆಡಿ ಇಟ್ಕೊಂಡಿರಿ ಅಂತ ಹೇಳಿದ್ದೀನಿ ಆ ಗಣ ಜನ ಸೇರ್ತಾರಲ್ಲ ಮಾಸ್ಕ್ ಹಾಕೊಳ್ಳಿ ಅಲ್ಲಿ ಅಂತ ಹೇಳಿದ್ದೀನಿ ಜನ ಸೇರ್ತಾರಲ್ಲಪ್ಪ ನೀವು ಹಾಕಳಿ ನೀವು ಏನಾರು ಹೋದ್ರೆ ನ್ಯೂ ಇಯರ್ಸ್ ಡೇ ಮಾಡೋಕೆ ಹೋದ್ರೆ ಮಾಸ್ಕ್ ಹಾಕೊಂಡು ಹೋಗಿ ಅದ್ಯಪ್ಪ ಟೆಸ್ಟ್ ಮಾಡಿದ ಮೇಲೆ ಗೊತ್ತಾಗೋದಲ್ವೇನ್ರಿ ಈಗ ಇನ್ನೂ ಜಾಸ್ತಿ ಆಗ್ಬೋದು ನೈಂಟಿ ಟೂಗಿನ್ನ ಜಾಸ್ತಿ ಆಗ್ಬೋದು ಟೆಸ್ಟ್ ಎಲ್ಲ ಕಡೆ ಎಲ್ಲ ಜಿಲ್ಲೆಗಳಲ್ಲಿ ಮಾಡೋದು ಎಲ್ಲ ಕಡೆ ಮಾಡಿದ್ರೆ ಇನ್ನೂ ವರದಿ ಆಗ್ಬೋದು ಬೇರೆ ಈಗ ಬೆಂಗ್ ಕೇರಳದಲ್ಲಿ ಈಗ ಎರಡು ಸಾವಿರದ ನಲವತ್ತೊಂದು ಇದ್ದಾವೆ ಅಲ್ಲಿ ಇನ್ನೂ ಟೆಸ್ಟ್ ಜಾಸ್ತಿ ಮಾಡಿದ್ರೆ ಆಗ್ಬೋದು ಈಗ ಬೇರೆ ಮಹಾರಾಷ್ಟ್ರದಲ್ಲಿ ಅಥವಾ ಇನ್ಯಾವುದೋ ಕೆ ಪಕ್ಕದ ರಾಜ್ಯದಲ್ಲಿ ತಮಿಳುನಾಡಿನಲ್ಲಿ ಇಲ್ಲೂ ಕೂಡ ಟೆಸ್ಟ್ಗಳು ಮಾಡೋಕ್ಕೆ ಪ್ರಾರಂಭ ಮಾಡಿದ್ರೆ ಗೊತ್ತಾಗ್ಬೋದು ನಮ್ಮಲ್ಲೂ ಕೂಡ ಇನ್ನೂ ನೈಂಟಿ ಟೂಗಿಂದ ಜಾಸ್ತಿ ಇದ್ರೂ ಆಗ್ಬೋದು ಎಲ್ಲ ಕಡೆ ಟೆಸ್ಟ್ ಮಾಡೋ ಜಾಸ್ತಿ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಟೆಸ್ಟ್ ಮಾಡಿದ್ಮೇಲೆ ತಾನೇ ಪಾಸಿಟಿವೋ ನೆಗೆಟಿವೋ ಅಂತ ಗೊತ್ತಾಗೋದು ಅದಕ್ಕೆ ಅಪ್ಪ ನಿಮ್ಗೆ ಹೇಳಿದ್ದು ನೀವು ಎಲ್ಲ ಪ್ಯಾನಿಕ್ ಮಾಡಕ್ಕೆ ಹೊಡಬೇಡಿ ಅಂತ ಇಲ್ಲಿದ್ನೆಲ್ಲ ಪ್ಯಾನಿಕ್ ಹೋಗಬೇಡಿ ಅದಕ್ಕೆ ಕ್ಲಾರಿಫೈ ಮಾಡೋಕ್ಕೆ ನಿಮ್ಗೆ ಹೇಳ್ತಾ ಇರೋದು ನಾನು ಈಗ ಇದು ನಾವು ಭಯ ಪಡಬೇಕಾದಂಥ ಆತಂಕ ಪಡಬೇಕಾದಂಥ ಅಗತ್ಯ ಇಲ್ಲ ಆದರೆ ಎಚ್ಚರಿಕೆಯಿಂದ ಇರಬೇಕು ಪ್ಲೀಸ್ ಫೋಕಸ್ ಆನ್ ದಿಸ್ ಯಾವುದು ಅಲ್ಲ ಇನ್ನು ಇನ್ನೂ ಅಲ್ಲಿವರೆಗೂ ಹೋಗಿ ಇಲ್ಲಪ್ಪ ನಾವು ಕ್ಯಾಬಿನೆಟ್ ಸಬ್ ಕಮಿಟಿ ಇದೆಯಲ್ಲ ಅವ್ರು ತೀರ್ಮಾನ ಮಾಡ್ತಾರೆ ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡೋದು ಅದಕ್ಕೋಸ್ಕರನೇ ಅವ್ರು ಆಗಿಂದ ಹಾಗೆ ಭೇಟಿ ಮಾಡಬೇಕು ಡಿಸಿಷನ್ಗಳು ತಗೋಬೇಕು ಅವ್ರಿಗೆಲ್ಲ ಹೇಳ್ತೀವಿ ಇವತ್ತು ಕ್ಯಾಬಿನೆಟ್ ಮೀಟಿಂಗ್ ಇದೆ ಆ ಕ್ಯಾಬಿನೆಟ್ ಮೀಟಿಂಗಲ್ಲಿ ಸಬ್ ಕಮಿಟಿ ಕಾನ್ಸ್ಟಿಟ್ಯೂಟ್ ಮಾಡ್ತೀವಿ नान वाटवर रिक्वर्मेंट इस वाटर वि रिक्वेर आ रिक्वेमेंट को नोडी अंत को फंड तेम क्या सब कमिटी क्या सबकमिटी विल ಡಿಸೈಡ್ ಅಂಡ್ ಟೇಕ್ ಎನ್ ಇಫ್ ರಿಕ್ವೈರ್ಡ್ ಇದು ಇದು ಒಂದು ಇದೆ ಈಗ ಈಗ ಸರ್ಕಾರಿ ಆಸ್ಪತ್ರೆಯಲ್ಲಿ ಅದು ಒಂದು ಇರ್ತದೆ ಬೇರೆಯವ್ರ ಕಡೆನೂ ಮಾಡ್ತೇವೆ ಟ್ರೀಟ್ಮೆಂಟ್ ಕೊಡ್ತಾರೆ ಬರೀ ಅದು ಒಂದು ಡೆಡಿಕೇಟೆಡ್ ಇದ್ದರೆ ಅಲ್ಲಿ ಎಲ್ಲ ಫೆಸಿಲಿಟೀಸು ಕೂಡ ಇರಲಿಕ್ಕೆ ಮಾಡ್ತೀವಿ ಅಂತ ಯಾರು ಪ್ರೈವೇಟ್ ಸ್ಕೂಲ್ನವ್ರ ಒಳ್ಳೆಯದು ನಾವು ಕೂಡ ಮುಂದೆ ನೋಡ್ಕೊಂಡು ಕ್ಯಾಬಿನೆಟ್ ಸಬ್ ಕಮಿಟಿ ತೀರ್ಮಾನ ಮಾಡ್ತದ್ವಿ ಅವ್ರ ಅಡ್ವೈಸರಿ ಕಮಿಟಿಯವ್ರ ಜೊತೆಯಲ್ಲಿ ಮಾತಾಡಿ ಈಗ ಅವ್ರು ಏನು ಹೇಳ್ತಾ ಇದ್ದಾರೆ ಈಗೇನು ಎಲ್ಲ ಮಾಸ್ಕ್ ಹಾಕ್ಬೇಕಾದಂಥ ಅಗತ್ಯ ಇಲ್ಲ ಮಾಸ್ಕ್ ಹಾಕಬೇಕಾದಂಥ ಅಗತ್ಯ ಇಲ್ಲ ಎಲ್ಲಿ ಜನರು ಗುಂಪು ಸೇರ್ತಾರೆ ಎಲ್ಲ ಜನಸಂಪರ್ಕ ಜಾಸ್ತಿ ಇರ್ತದೆ ಅಂಥ ಕಡೆ ಮಾಸ್ಕ್ ಹಾಕೊಳ್ಳೋದು ಒಳ್ಳೇದು ಅಂತ ಹೇಳ್ತಾರೆ ಮತ್ತೆ ಇವರು ಮುಂದೆ ಏನೇನು ಅಡ್ವೈಸ್ ಮಾಡ್ತಾ ಇರ್ತಾರ ಅದನ್ನೆಲ್ಲ ಕ್ಯಾಬಿನೆಟ್ ಸಬ್ ಕಮಿಟಿ ದಿ ಗೌರ್ಮೆಂಟ್ ವಿಲ್ ಟೇಕ್ ಡಿಸಿಷನ್ ಗೌರ್ಮೆಂಟ್ ವಿಲ್ ಫಾಲೋ ಟುಡೇ